ನಮಸ್ತೆ, Mala Ayana ಚಾನೆಲ್ಗೆ ಸ್ವಾಗತ. ಈಗ ಹಲವಾರು ಶುಭ ಕಾರ್ಯಕ್ರಮಗಳ ಕರೆಯೋಲೆಗಳು ಬರುತ್ತಿವೆ. ಹೀಗೆ ಮೇ 4ರಂದು ಮೈಸೂರಿನಿಂದ ಅಂದಾಜು 100 ಕಿಲೋಮೀಟರ್ ದೂರದಲ್ಲಿರುವ shuntikoppa ಎಂಬಲ್ಲಿ ನಮ್ಮ ಸಮೀಪದ ಬಂಧು ಅಳಿಯ ತನ್ನ ಅಭಿರುಚಿಗೆ ತಕ್ಕಂತೆ ಸೊಗಸಾಗಿ ನಿರ್ಮಿಸಿದ ಮನೆಯ gruhapravesha ಸಮಾರಂಭಕ್ಕೆ ಹೋಗಿದ್ವಿ. ಬನ್ನಿ, ನೀವು ನೋಡಿ. ಈ ಮನೆಯನ್ನು ಕಟ್ಟಿಸಿದ ಉದಯನಾರಾಯಣ ಮತ್ತು ಅನಿತಾ ದಂಪತಿಗಳ ಅಭಿರುಚಿಗೊಂದು ಮೆಚ್ಚುಗೆ. ಇವರು ಮೂಲತಃ ಹಳ್ಳಿಯಲ್ಲಿ ಹುಟ್ಟಿ ಬೆಳೆದವರು, ಆದರೆ ಬೆಂಗಳೂರಿನಲ್ಲಿ ಉದ್ಯೋಗ ನಿಮಿತ್ತ ನೆಲೆಸಿದ್ದಾರೆ. ಆದರೂ ಜನನೀ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಎಂಬಂತೆ ತಾವು ಹಳ್ಳಿಯಲ್ಲಿ ನೆಲೆಸಬೇಕೆಂಬ ಅಭಿಲಾಷೆಯಿಂದ ಹಸಿರಿನ ಕಾಫಿ ತೋಟದ ಮಧ್ಯದಲ್ಲಿ ಜಾಗವನ್ನು ಖರೀದಿಸಿ ಸೊಗಸಾದ ಮನೆ ಕಟ್ಟಿದ್ದಾರೆ. ಇಲ್ಲಿ ನಾವು ಕಾಡಿನ ಮಧ್ಯೆ ಹೋಗ್ತಿದ್ದಂತೆ ಒಂದು ಎದುರುಗಡೆಯಿಂದ ಬಿಳಿ ಬಣ್ಣದ ರಾಜಹಂಸ ಎದುರಾದಂತೆ ಬಹಳ ಸೊಗಸಾಗಿ ಮನೆ ಕಟ್ಟಿದ್ದಾರೆ. ನೀವು ನೋಡಿ. ಹಾಗೆ ಜೊತೆಗೆ ಅವರ ಕಾಫಿ ತೋಟ, ಹಾಗೆ ಮನೆಯ ಸುತ್ತಮುತ್ತಲು ಎಲ್ಲ ಒಂದು home tour and garden tour ಮುಗಿಸಿ ಬರೋಣ.
ವಿನಾಯಕಂ ಅನಿಶಂ.
ಸಿದ್ಧಿವಿನಾಯಕಂ ಅನಿಶಂ ಚಿಂತಯಾಮ್ಯಹಂ ಸಿದ್ಧಿವಿನಾಯಕಂ ಅನಿಶಂ ಚಿಂತಯಾಮ್ಯಹಂ ಸಿದ್ಧಿವಿನಾಯಕಂ ಅನಿಶಂ.
ನಾವು ಅಲ್ಲಿಗೆ ತಲುಪುವಷ್ಟರಲ್ಲಿ ಆಗಲೇ 11:30 ಆಗಿತ್ತು. ಹಾಗಾಗಿ ಗೃಹಪ್ರವೇಶದ ಮುಹೂರ್ತ ಆಗಲೇ ಆಗಿತ್ತು. ಹಾಲುಕ್ಕಿಸುವ ಶಾಸ್ತ್ರ ನಡೆದಿತ್ತು. ಮುನ್ನ ದಿನವೇ ವಾಸ್ತು ರಕ್ಷೋಘ್ನ ಹೋಮ ಮಾಡಿದ್ರಂತೆ. ಹಾಗಾಗಿ ನಾವೆಲ್ಲ ಶಾಸ್ತ್ರೋಕ್ತವಾಗಿ ಎಲ್ಲವನ್ನೂ ನೋಡಲಾಗದಿದ್ದರೂ ನಾವು ನೋಡಿದಷ್ಟು ವಿಚಾರಗಳ ಬಗ್ಗೆ ಮಾತ್ರ ವಿಡಿಯೋ ಮಾಡಿದ್ದೇನೆ. ನೀವು ಗಮನಿಸಬಹುದು, ಇಲ್ಲಿ ಪೂಜಾ ಕೈಂಕರ್ಯಗಳು ನೆರವೇರುತ್ತಿವೆ. ಹಾಗೆ ನಾವು ಮೇಲ್ಗಡೆ ಮನೆ ಟ್ಯಾರೇಸಿವರೆಗೆ ಹೋಗಿ ಬಂದ್ವಿ. ಎಲ್ಲ ಕೆಲಸಗಳು ಆಗಿಲ್ಲ, ಆದರೆ ಎಲ್ಲ ಆದ ಮೇಲೆ ಇನ್ನಷ್ಟು ಈ ಮನೆ ತುಂಬ ಸೊಗಸಾಗಿ ಕಾಣುವುದರಲ್ಲಿ ಸಂದೇಹವಿಲ್ಲ. ಈ ಮನೆಯನ್ನು ಸಾಕಷ್ಟು ಈಕೋ ಫ್ರೆಂಡ್ಲಿಯಾಗಿ ಕಟ್ಟಿದ್ದಾರೆ ಅಂತ ಗೊತ್ತಾಗ್ತದೆ. ತಾರಸಿಯಿಂದ ಪಾರದರ್ಶಕವಾದ ಶೀಟನ್ನು ಹಾಕಿ ಅಲ್ಲಿ ಕೆಳಗಡೆ ಸೂರ್ಯನ ಬೆಳಕು ನೇರವಾಗಿ ಬೀಳುವಂತೆ ಮಾಡಿದ್ದಾರೆ. ಇದು ತುಂಬ ಚೆನ್ನಾಗಿ ಕಾಣಿಸ್ತದೆ.